Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ.
ಬಿಫೋರ್ ವಿಡಿಯೋದಲ್ಲಿ ಸೋಫಾ ಬಗ್ಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ಅದ್ರದ್ದು ವಿಡಿಯೋದ ಮಾತುಕತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೇಲಿದ್ದ ಹಳೆ ಸೋಫಾ ಬಗ್ಗೆ ನಿಮ್ಮ ಹತ್ರ ಹೇಳಿದ್ದೀನಿ. ಆ ಹಳೆ ಸೋಫಾ ನಮ್ಮ ತಾಯಿ ಮನೆಗೆ ಕೊಟ್ಬಿಟ್ಟೆ ನಾನು. ಹೊಸ ಸೋಫಾನ ತಗೊಳ್ಳೋದ ಅಂತ ಈಗ ಇರೋ ಮನೆಗೆ ನಾನು ಬುಕ್ ಮಾಡಿದ್ನಲ್ವ, ಆ ಸೋಫಾ ಬಗ್ಗೆನೇ ಹೇಳ್ತಾ ಇರೋದು ನಾನು ಡೀಟೇಲ್ಸ್ ಎಲ್ಲ. ಅದ್ರದ್ದು ಏನಾಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಊರಿಗೆ ಹೋಗೋ ಟೈಮಲ್ಲಿ ಮೈಸೂರಿಗೆ ಒಂದಿನ ಈ ರೀತಿ ಬುಕ್ ಮಾಡಿ ಒಂದು ಫೈವ್ ಡೇಸ್ಗೆ ಅವ್ರು ಫೋನ್ ಮಾಡಿದರು, ಸೋಫಾ ತಗೊಳ್ಳಿ. ನೈಟಲ್ಲಿ ಒಂಬತ್ತು ಗಂಟೆ ಆಗಿತ್ತು, ನಾನು ಟ್ರೈನ್ ಹತ್ರ ನಿಂತಿದ್ದೀನಿ ರೈಲ್ವೆ ಸ್ಟೇಷನಲ್ಲಿ ರಾತ್ರಿ. ಆ ಟೈಮಲ್ಲಿ ಫೋನ್ ಮಾಡಿಬಿಟ್ಟು ಅವರು ತಂದ್ಕೊಡ್ತೀನಿ ಸೋಫಾನ ಅಂತ ಹೇಳ್ತಾಯಿದ್ರು. ನಾವು ಯಾರೂ ಇಲ್ವಲ್ಲ ಮನೇಲಿ, ನಮ್ಮ ಯಜಮಾನ್ರು ಮಾತ್ರ ಇರೋದು ಅಂತ ಹೇಳ್ದೆ. ಆದರೆ ನಮ್ಮ ಯಜಮಾನ್ರು ಅಷ್ಟು ಗಮನಿಸಲ್ಲ ಅದ್ರ ಬಗ್ಗೆ ಎಲ್ಲ. ಏನೋ ನಾವು ಬುಕ್ ಮಾಡಿದ್ವಿ ತಂದಾಕಿರ್ತಾರೆ ಅಂತ ಸುಮ್ಮನಾಗ್ಬಿಡ್ತಾರೆ. ನಾನೇ ಸ್ವಲ್ಪ ಅದನ್ನೆಲ್ಲ ನೋಡೋದು, ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡ್ತೀನಿ.
ಆಮೇಲೆ ನಾನು ನೋಡಿ ಏನಾದರೂ ತೊಂದರೆ ಇದೆ ಅಂದರೆ ಮಾತ್ರ ನಾನು ಅವ್ರ ಹತ್ರ ಮಾತಾಡ್ತೀನಿ. ಈ ಥರ ಮಾಡಿದ್ದಾರೆ ನಮಗೆ ಮೋಸ ಅಂತ ಹೇಳಿದ್ರೆ ಮಾತ್ರ ಅವರು ನಾನು ಮಾತಾಡಿ ಡಿಸಿಷನ್ ತಗೊತೀವಿ.
ಅವತ್ತೊಂದು ದಿನ ಈ ಥರ ನಾನೇನು ಮಾಡಿದೆ, ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿಬಿಟ್ಟು ಈ ಥರ ಸೋಫಾ ಬರ್ತಾ ಇದೆ ಅಂತೆ, ನೀನು ರಿಸೀವ್ ಮಾಡ್ಕೊಂಬಮ್ಮ ಅಂತಂದೆ. ಇಷ್ಟು ರಾತ್ರಿ ಇಲ್ಲ ಅಂತಂದರು.
ಏನು ಮಾಡೋದಪ್ಪ ಅಂತ
ಸರಿ ಅಂತ ಹೇಳಿದ್ರು. ನಾನು ಫೋನ್ ಮಾಡಿ ಸರಿ ತಂದಾಕ್ಬಿಡಿ ಅಂತ ಹೇಳಿದೆ. ಕರೆಕ್ಟಾಗಿ ಕೊಟ್ಟಿರ್ತಾರೆ ಅಂತ ಅವ್ರ ಮೇಲೆ ನಂಬಿಕೆ ಇಟ್ಟು ತಂದಾಕಿ ಅಂತ ಹೇಳಿದೆ. ಒಂಬತ್ತು ಗಂಟೆ ರಾತ್ರಿಲಿ ತಂದು ಹಾಕಿದ್ರು. ಅದೇನಾಯಿತು, ಕಾಟನ್ನ ತಂದು ಪೀಸ್ ಪೀಸ್ ಆಗಿರೋದ್ರಿಂದ ಅದನ್ನು ಮಾತ್ರ ತಂದಿಟ್ಬಿಟ್ಟು ಒಳಗಡೆ ಒಂದು ನಾಲ್ಕು ಜನ ಬಂದಿದ್ರಂತೆ ತಂದಾಕಕ್ಕೆ. ಸೋಫಾ ಮಾತ್ರ ಎತ್ತಕ್ಕಾಗಲಿಲ್ಲ ಅಂದ್ಬಿಟ್ಟು ಬೆಳಗ್ಗೆ ಬಂದು ಎತ್ತಿಡ್ತೀವಿ ಅಂದ್ಬಿಟ್ಟು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲೇ ಇಟ್ಬಿಟ್ಟು ಕಾರ್ ಪಾರ್ಕಿಂಗಲ್ಲಿ ಒಂದು ಬೆಡ್ಶೀಟ್ ತೆಗೆದು ಅದ್ರ ಮೇಲೆ ಮುಚ್ಚಿಬಿಟ್ಟು ಹೋಗ್ಬಿಟ್ಟಿದ್ರು. ಆಮೇಲೆ ನನಗೆ ಫೋನಲ್ಲಿ ನಮ್ಮ ಯಜಮಾನ್ರು, ನಾನು ಊರಿಗೆ ಹೋಗಿ ಸೇರಿದ್ನಲ್ವ, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ಬಿಟ್ಟಿತ್ತು.
ಆಗ ನಮ್ಮ ಮಾಮ ಫೋನ್ ಮಾಡಲಿಲ್ಲ.
ಮಾಮ ಬೆಳಿಗ್ಗೆ ಆರು ಗಂಟೆಲಿ ಫೋನ್ ಮಾಡಿ ಕೇಳಿದಾಗ, ಹ್ಞೂ ಬಂತು, ಈ ರೀತಿ ಕೆಳಗಡೆ ಒಂದು ಐಟಮ್ ಇಟ್ಬಿಟ್ಟಿದ್ದಾರೆ, ಇವತ್ತು ಬಂದು ತಗ್ ತೆಗೆದು ಕೊಡ್ತಾರೆ ಅಂತ ಹೇಳಿದ್ರು. ಸರಿ ಅವ್ರಿಗೆಲ್ಲ ಏನು ಕೊಟ್ಟೆ ಮಾಮ ಅಂತ ಹೇಳಿದ್ಕೆ ಎಲ್ಲರಿಗೂ ಇನ್ನೂರು ಇನ್ನೂರು ರೂಪಾಯಿ ನಾಲ್ಕು ಜನಕ್ಕೂ ಕೊಟ್ಟೆ ಅಂತಂದರು. ಅದಕ್ಕೆ ಎಲ್ಲನೂ ತೆಗ್ದು ಒಳಗಡೆ ಹಾಕಿದ್ಮೇಲೆ ಒಟ್ಟಿಗೆ ಕೊಡ್ಬೋದಿತ್ತಲ್ಲ ಮಾಮ, ಯಾಕೆ ನೀನು ಈಗ ಒಂದು ಐಟಮ್ ತಂದು ಹಾಕಿದ್ಕೆ ಅಷ್ಟು ಇನ್ನೂರು ಇನ್ನೂರು ರೂಪಾಯಿ ನಾಲ್ಕು ಜನಕ್ಕೆ ಕೊಟ್ಟಿದ್ಯಾ ಅಂದೆ. ಸರಿ ಇವತ್ತು ಕೊಡೋಕೆ ಹೋಗಬೇಡ ಅಂತ ಹೇಳಿದ್ದೆ. ನೋಡಿದ್ರೆ ಹ್ಞೂ ಅಂತ ಹೇಳ್ಬಿಟ್ಟು ಅವರು ಏನು ಮಾಡಿಬಿಟ್ಟವ್ರೆ ನಮ್ಮ ಯಜಮಾನ್ರು, ಪುನಃ ಇನ್ನೊಂದು ದಿನ ಬಂದು ಸೋಫಾ ಎಲ್ಲ ಎತ್ತಿದ್ದಾರೆ, ಮೇಲಿಂದನೇ ಎತ್ತಿ ದಾರದಲ್ಲಿ ಎತ್ತಾಕಿದಾರಂತೆ.
ಅದಕ್ಕೇನು ಮಾಡೋರು, ಪುನಃ ಒಂದು ಇನ್ನೂರು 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 ಕೊಟ್ಬಿಟ್ಟವ್ರೆ ನಾಲ್ಕು ಜನಕ್ಕೂ. ಅದಾದಮೇಲೆ ನಾನು ಬಂದು, ಸರಿ ನೀನು ಯಾಕಪ್ಪ ಈ ಥರ ಮಾಡ್ತೀಯಾ, ತಂದಾಕಕ್ಕೆ ಯಾರನ್ನಾದರೂ ನಾನ್ನೂರು ನಾನ್ನೂರು ರೂಪಾಯಿ ಕೊಡ್ತಾರ ಒಬ್ರಿಗೆ, ಅದು ಕೆಳಗಡೆ ಫಸ್ಟ್ ಫ್ಲೋರ್ ಬೇರೆ, ಒಂದೇ ಸರಿ ಕೊಡಬಾರ್ದಿತ್ತ ಅಂತ ಹೇಳ್ದೆ. ಸರಿ ಏನೋ ಪ್ರೀತಿ ಕೊಟ್ಟವ್ರೆ, ಇಲ್ಲ ಎತ್ತಕ್ಕೆ ತುಂಬ ಕಷ್ಟಪಡ್ತಾಯಿದ್ರು ಅಂತ ಹೇಳಿದ್ರಲ್ಲ ಅಂತ ಸುಮ್ಮನಾಗೋದು. ಆಮೇಲೆ ನಾನು ಒಂದು ನಾಲ್ಕು ದಿವಸ ಬಿಟ್ಕೊಂಡು ಮನೆಗೆ ಬಂದರೆ ನಮ್ಮ ಯಜಮಾನ್ರಿಗೆ ಅಷ್ಟು ಅರೇಂಜ್ ಮಾಡೋಕ್ಕೆ ಬಂದಿಲ್ಲ. ಸೋಫಾನ ಈ ಈಗ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಲ್ಲೇ ಇಟ್ಬಿಟ್ಟಿದ್ರು, ಜಾಗ ಇಲ್ಲ ಅಂತ. ಆಮೇಲೆ ನನಗೆ ಹುಷಾರು ಬೇರೆ ಇರಲಿಲ್ಲ ಆ ಟೈಮಲ್ಲಿ, ನಾನೇ ಎಲ್ಲ ಸರಿ ಮಾಡಿ, ನಾನು ರಿಯಾ ಸೇರಿಕೊಂಡು ಸರಿ ಮಾಡಿ ಕರೆಕ್ಟಾಗಿ ಅರೇಂಜ್ ಮಾಡಿಬಿಟ್ಟು. ಆಮೇಲೆ ನನ್ನ ತಂಗಿ ಮನೆಗೆ ಬಂದಿದ್ಲು ನೋಡೋದ ಅಂತ. ಬಂದ್ಬಿಟ್ಟು ಇದೇನು ಕುಷನು ಇಷ್ಟೊಂದು ಮೆತ್ತಗೈತಲ್ಲ ಅಂತ ಕೇಳಿದ್ಲು. ಅದಕ್ಕೆ ಏನೋ ಗೊತ್ತಿಲ್ವಲ್ಲ, ಯಾಕೆ ಈ ಥರ ಇರಬಾರ್ದಾ ಅಂತಂದೆ. ಇಲ್ಲ, ಸ್ವಲ್ಪ ಗಟ್ಟಿಗಿರಬೇಕು, ಆಗಲೇ ಬರ್ತಾ ಬರ್ತಾ ನಾವು ಯೂಸ್ ಮಾಡ್ತಾ ಮಾಡ್ತಾ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ ಆ ಕುಷನ್ಸ್ ಎಲ್ಲ.
ಸ್ಟಾರ್ಟಿಂಗಲ್ಲೇ ಇಷ್ಟೊಂದು ಕಡಿಮೆ ಕಾಟನ್ ಇರೋಂಗೆ ಕಾಣಿಸ್ತಾ ಐತೆ ಅಂತ ಹೇಳಿದ್ಲು.
ಹೌದಾ ಅಂದೆ. ಆಮೇಲೆ ಇರೋ ತೆಗಿ ಇದನ್ನು ಸ್ವಲ್ಪ ಅಂತಂದ್ಲು. ಆಮೇಲೆ ಸ್ವಲ್ಪ ಓಪನ್ ಮಾಡಿ ಜಿಪ್ಪೆಲ್ಲ ತೆಗೆದು ನೋಡಿದ್ರೆ ಅಲ್ಲಿ ಬ್ಲ್ಯಾಕ್ ಕಲರು ಕಾಟನ್ ಇದೆಯಲ್ಲ, ಅದು ತುಂಬ ಕಡಿಮೆ ರೇಟ್ದು, ಅದನ್ನು ತುಂಬಿಸ್ಬಿಟ್ಟಿದ್ರು. ಅದಕ್ಕೆ ನನ್ನ ತಂಗಿ ಅಂದ್ಲು, ಅದನ್ನು ತುಂಬಿಸ್ಬೇಕು ನೋಡು, ಮೋಸ ಮಾಡೋರೆ ನಿಮಗೆ ಅಂತ ಹೇಳಿದ್ರು.
ವೈಟ್ ಕಾಟನ್
ಹೌದಾ ಸರಿ ಕೇಳೋದ ಏನು ಅಂದೆ. ಕೇಳು, ದುಡ್ಡು ಅಷ್ಟೊಂದು ಕೊಟ್ಟಿದ್ಯಲ್ಲ, ಹದಿನಾಲ್ಕೂವರೆ ಸಾವಿರ ಸುಮ್ಮನೆ ಬರುತ್ತಾ, ಮೋಸ ಮಾಡ್ತಾವ್ರಲ್ಲ, ನೀನು ಕೇಳು, ನಿಮ್ಮ ಯಜಮಾನ್ರು ಏನೋ ಬೇಡ ಅಂದ್ಬಿಡ್ತಾರೆ ಆಮೇಲೆ ಅಂತಂದ್ಲು. ಫಸ್ಟು ನಿಮ್ಮ ಮಾಮನ ಹತ್ರ ಕೇಳು ಅಂದ್ಲು. ಆಮೇಲೆ ನಮ್ಮ ಮಾಮನ ಹತ್ರ ಫೋನ್ ಮಾಡಿ ಆಫೀಸಲ್ಲಿದ್ದರು, ಕೇಳಿದೆ. ಅವರು ಹೌದಾ ಕೇಳ್ತೀಯಾ ಏನು ನೋಡು, ಇರಲಿ ಬಿಡು ಅಂದರು. ಇಲ್ಲ ಮಾಮ ಕೇಳು, ಕೇಳೋದ ಬಿಡು, ಕೇಳಿ ಮಾಡಿಕೊಟ್ರೆ ಸರಿ, ಯಾಕೆ ಇಷ್ಟೊಂದು ಕಡಿಮೆ ರೇಟ್ದು ಮಾಡಿಕೊಟ್ಟವನಲ್ಲ, ಎಷ್ಟು ಎಂಥ ಮೋಸಗಾರಪ್ಪ ಅಂತ ಹೇಳ್ತಾ ಇದ್ದೆ. ಅವರು ಕೇಳು ಕೇಳು ಹೋಗು ನೀನೇ ಕೇಳು ಅಂತಂದ್ಬಿಟ್ರು. ಆಮೇಲೆ ನಾನೇನು ಮಾಡಿದೆ, ನನ್ನ ತಂಗಿ ಇಲ್ಲೇ ಕೂತಿದ್ಲು, ಫೋನ್ ಮಾಡಿದ್ರೆ ಯಾಕೆ ಸರ್ ಈ ಥರ ಕುಷನೆಲ್ಲ ಈ ಥರ ಲೋಕಲ್ ಹಾಕ್ಬಿಟ್ಟಿದ್ದೀರಾ, ಲೋಕಲ್ದು ಕುಷನು, ಕುಷನ್ ಒಳಗಡೆ ಇರೋ ಕಾಟನು ತುಂಬ ಕಡಿಮೆ ರೇಟ್ದು ಹಾಕಿದ್ದೀರಲ್ಲ, ವೈಟ್ ಕಾಟನ್ ತಾನೇ ಹಾಕಬೇಕು ಅಂದರೆ.
ಅಯ್ಯೋ ಮೇಡಮ್, ನೀವು ಕೊಟ್ಟಿರೋ ದುಡ್ಡಿಗೆ ಇಷ್ಟೇ ಬರೋದು ಅಂತ ಹೇಳಿದ್ರು. ಅದಕ್ಕೆ ನಾನಂದೆ, ನಮ್ಮ ತಂಗಿ ಮನೆಯೆಲ್ಲ ತಗೊಂಡಿದ್ದಾರೆ ಇದೇ ರೇಟ್ಗೆ, ಎಷ್ಟು ಚೆನ್ನಾಗಿ ಹಾಕ್ಕೊಟ್ಟವ್ರೆ ಮಾಡಿಕೊಟ್ಟವ್ರೆ, ಇನ್ನೂ ಬಾಳಿಕೆ ಬರ್ತೈತೆ, ನೀವು ಈ ಥರ ಮಾಡ್ಬೋದಾ ನಂಬಿಕೆ ಇಟ್ಟಿದ್ಕೆ ಅಂದಿದ್ದಕ್ಕೆ, ಹಲೋ ಇಡೀ ನೀವು ಜಾಸ್ತಿ ಮಾತಾಡಬೇಡಿ, ನಿಮ್ಮ ಯಜಮಾನ್ರ ಹತ್ರ ಮಾತಾಡ್ಕೋತೀನಿ ಅಂತ ಜಗಳ ಮಾಡೋಕ್ಕೆ ಶುರು ಮಾಡಿಬಿಟ್ಟ ಫ್ರೆಂಡ್ಸ್. ಆಮೇಲೆ ಒಂದಿಬ್ಬರನ್ನ ಕಳಿಸ್ಬಿಟ್ಟು ಯಾವುದ್ಯಾವ್ದು ಮೆತ್ತಗಾಗೈತೆ ಕುಷನ್ ಅದನ್ನೆಲ್ಲ ರಿಟರ್ನ್ ತಗೊಂಡು ಹೋಗ್ಬಿಟ್ಟು ಮೇಲೆ ಮಾತ್ರ
ಹತ್ತಿನ ವೈಟ್ ಇಟ್ಬಿಟ್ಟು
ಒಳಗಡೆ ಎಲ್ಲ ಬ್ಲ್ಯಾಕೇ ಹಾಕಿ ಕಳಿಸ್ಬಿಟ್ಟ ಫ್ರೆಂಡ್ಸ್. ಅದರಿಂದ ಅಂಗಡಿನೇ ಬಿಟ್ಬಿಟ್ಟು ನಾವು ತಗೊಳ್ಳೋದನ್ನ ಈ ಥರ ಎಲ್ಲ ಏಮರ್ಸ್ತಾರೆ. ನೀವೇನಾದರೂ ಸೋಫಾ ತೊಗೋಬೇಕಾದ್ರೆ ಇವನ್ನೆಲ್ಲ ಕರೆಕ್ಟಾಗಿ ನೋಡಿ ತಗೊಳ್ಳಿ. ಈ ಥರ ಏಮರ್ಸೋರು ತುಂಬ ಜನ ಇರ್ತಾರೆ. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.